ಆ ಆ ಆ ಸೊಬಗಿನ ಸೆರೆಮನೆಯಾಗಿಯೇ ನೀನು ಚೆಲುವೆ ಸರಸ್ವತಿಯೇ, ಸೊಬಗಿನ ಸೆರೆಮನೆಯಾಗಿಯೇ ನೀನು ಚೆಲುವೆ ಸರಸ್ವತಿಯೇ, ಆಯೇ ಚೆಲುವೆ ಸರಸ್ವತಿಯೇ. ಅದರುಳು ಸಿಲುಕಿದ ಸೆರೆಯಾಳ ಅದರುಳು ಸಿಲುಕಿದ ಸೆರೆಯಾಳಾನು ಸೆರೆಯಾಳಾನು ನನ್ನೆದೆ ಆರತಿಯೇ, ಆಯೇ ನನ್ನೆದೆ ಆರತಿಯೇ. ಸೊಬಗಿನ ಸೆರೆಮನೆಯಾಗಿಯೇ ನೀನು ಚೆಲುವೆ ಸರಸ್ವತಿಯೇ, ತಾಯೇ ಚೆಲುವೆ ಸರಸ್ವತಿಯೇ. ತೋಂತರಿ ಗಿಡ ತಗ ದಿಂದರಿ ಗಿಡ ತಗ ತೋಂತರಿ ಗಿಡ ತಗ ದಿಂದರಿ ಗಿಡ ತಗ ತೋಂತರಿ ಗಿಡ ತಗ ದಿಂದರಿ ಗಿಡ ತೋಂತರಿ ಗಿಡ ತಗ ದಿಂದರಿ ಗಿಡ ತೋಂತರಿ ಗಿಡ ತಗ ದಿಂದರಿ ಗಿಡ ತೋಂತರಿ ಗಿಡ ತಗ ನಿನ್ನೆಳೆ ಮೊಗದಲ್ಲಿ ನಸುನಗೆಯಾದರೆ, ನಿನ್ನೆಳೆ ಮೊಗದಲ್ಲಿ ನಸುನಗೆಯಾದರೆ ನಸುನಗೆಯಾದರೆ ನನಗಿವು ಒಂದಾಸೆ ತಾಯೇ ನನಗಿವು ಒಂದಾಸೆ, ನಿನ್ನ ಮುಡಿಯಲಿ ಹೂವಾಗಿರುವುದು, ನಿನ್ನ ಮುಡಿಯಲಿ ಹೂವಾಗಿರುವುದು, ಹೂವಾಗಿರುವುದು, ಹೂವಾಗಿರುವುದು ನನಗಿವು ಒಂದಾಸೆ ತಾಯೇ, ನನಗಿವು ಒಂದಾಸೆ. ತಾವರೆ ಬಣ್ಣದ ನಿನ್ನ ಹಣೆಯಲಿ, ತಾವರೆ ಬಣ್ಣದ ನಿನ್ನ ಹಣೆಯಲಿ ಕುಂಕುಮವಾಗಿರಲ್ ಎನಗಾಸೆ. ಕುಂಕುಮ ಹಣೆಯ ಕುಂಕುಮ ಹಣೆಯ ಕುಂಕುಮ ಕುಂಕುಮ ಹಣೆಯ ಕುಂಕುಮವಾಗಿರಲ್ ಎನಗಾಸೆ. ತಾಯೇ ಸೊಬಗಿನ ಸೆರೆಮನೆಯಾಗಿಯೇ ನೀನು ಚೆಲುವೆ ಸರಸ್ವತಿಯೇ, ತಾಯೇ ಚೆಲುವೆ ಸರಸ್ವತಿಯೇ. ಬಳ್ಳಿಯ ನೇಳಿಪ ನಿನ್ನ ಕೈಯಲ್ಲಿ, ಬಳ್ಳಿಯ ನೇಳಿಪ ನಿನ್ನ ಕೈಯಲ್ಲಿ ಹೊಂಬಳೆಯಾಗಿರಲೆನಗಾಸೆ. ಕರದ ಹೊಂಬಳೆ ಕರದ ಹೊಂಬಳೆ ಕರದ ಹೊಂಬಳೆಯಾಗಿರಲ್ ಎನಗಾಸೆ. ನಿನ್ನ ಕೈಯಲ್ಲಿ ಗಾನವ ಸೂಸುವ, ನಿನ್ನ ಕೈಯಲ್ಲಿ ಗಾನವ ಸೂಸುವ ವೀಣೆಯು ನಾನಾಗಿರುವಾಗೆ. ಕರದ ವೀಣೆ ಕರದ ವೀಣೆ ಕರದ ವೀಣೆಯು ನಾನಾಗಿರುವಾಗೆ. ನಿನ್ನಳು ನಾನು, ನಿನ್ನಳು ನೀನು, ನಿನ್ನಳು ನಾನು, ನನ್ನಳು ನೀನು. ಪ್ರೇಮದಿ ಲಾಯವಾಗು ಆಸೆ. ನಿನ್ನಳು ನಾನು, ನನ್ನಳು ನೀನು, ನಿನ್ನಳು ನಾನು, ನನ್ನಳು ನೀನು. ಪ್ರೇಮದಿ ಲಯವಾಗೋ ಆಸೆ ಸೊಬಗಿನ ಸೆರೆಮನೆಯಾಗಿಯೇ ನೀನು ಚೆಲುವೆ ಸರಸ್ವತಿಯೇ, ತಾಯೇ ಚೆಲುವೆ ಸರಸ್ವತಿಯೇ. ಅದರೊಳು ಸಿಲುಕಿದ ಸೆರೆಯಾಳಾನು, ಅದರೊಳು ಸಿಲುಕಿದ ಸೆರೆಯಾಳಾನು, ನನ್ನೆದೆ ಆರತಿಯೇ ತಾಯೇ ನನ್ನೆದೆ ಆರತಿಯೇ. ಸೊಬಗಿನ ಸೆರೆಮನೆಯಾಗಿಯೇ ನೀನು ಚೆಲುವೆ ಸರಸ್ವತಿ. ಪ್ರೇಮದಿ ಲಯವಾಗೋ ಆಸೆ ಆ
ಧನ್ಯವಾದಗಳು. ಅಪರಾಧವಾಯಿತು, ಬಾಯಿಗೆ ಬಂದ ಹಾಗೆ ನಿಂದಿಸಿದ್ದೇನೆ.
ಹೇಳಿ ಹೇಳಿ
ಸ್ವಾಮಿ, ನಾವು ಕಲಿತ ಸಂಗೀತವೇ ಪರಬ್ರಹ್ಮ ಅಂತ ತಿಳ್ಕೊಂಡಿದ್ದೆ ನಾನು, ಅದಲ್ಲ ಅಂತ ಈಗ ಗೊತ್ತಾಯಿತು. ಒಂದ್ ಕೆಲಸ ಮಾಡಿ, ಇಲ್ಲೆಲ್ಲಾದ್ರೂ ಹತ್ತಿರ ನಿಮ್ ಕಾರ್ಯಕ್ರಮ ಇದ್ರೆ ಒಂದು ಮಾತು ಹೇಳಿ ನನಗೆ, ನಾನು ಬರ್ತೇನೆ.
ಅಲ್ಲ,
ಹಣ ಕೊಟ್ಟು ಕೊಡುವುದಾದ್ರೂ ತೊಂದರೆ ಇಲ್ಲ, ನಾ ಬರುದು ಬರುವುದೇ.
ನನಗೆ ನಿಮ್ಮಂಥವರನ್ನು ಕರಿಬೇಕು, ನೀವೆಲ್ಲ ಬರಬೇಕು ಅಂತ ಮನಸ್ಸಿತ್ತು.
ಹಾ,
ಆದರೆ ನನ್ನ ಕಾರ್ಯಕ್ರಮದ ಹೊತ್ತಿಗೆ ನೀವೇ ಇರ್ತೀರಿ ಅಂತ ನನಗೂ ಗೊತ್ತಿಲ್ಲ, ನಿಮಗಾದ್ರೂ ಗೊತ್ತುಂಟ?
ಹೌದು ಅಂದ್ರೆ ಆಗ್ಲಿ ಆಗುದೇ ಹೌದಪ್ಪ. ಹಾ ಹಾ ಹಾ, ಅಡ್ಡಿಲ್ಲ ಅಡ್ಡಿಲ್ಲ, ನೋಡುವ ಸಂದರ್ಭ ಸಿಕ್ಕಿದಾಗ ನೋಡುವ. ಅಯ್ಯಪ್ಪ ಬರ್ತೇನೆ.
ಅರಿಯದಾದೆನು ನಿಮ್ಮ ಪ್ರತಿಭಾ ವಿಲಾಸವ, ಬರಿದೆ ಭಂಗಿಸಿದೆ ಹಂಗಿಸಿದೆ, ಮರೆತೆಲ್ಲವನು ಎನ್ನ ಕ್ಷಮಿಸಬೇಕೆನ್ನುತ್ತ, ಮರೆತೆಲ್ಲವನು ಎನ್ನ ಕ್ಷಮಿಸಬೇಕೆನ್ನುತ್ತ ಚರಣ ಆನದಳಾಗಿ ವನಿತೆ, ಅರಿಯದಾದೆನು ನಿಮ್ಮ ಕ್ಷಮಿಸು ಕ್ಷಮಿಸು ಕ್ಷಮಿಸು.
ದಯವಿಟ್ಟು ನನ್ನನ್ನು ಕ್ಷಮಿಸಬೇಕು. ಅಲ್ಪವಿದ್ಯೆ ಮಹಾಗರ್ವೆ ಎನ್ನುವ ಹಾಗೆ ಸ್ವಲ್ಪ ಮಟ್ಟಿಗೆ ಸಂಗೀತವನ್ನು ತಿಳಿದಂತಹ ನಾನು ನಿಮ್ಮ ಎದುರಿಗೆ ಬಾಯಿಗೆ ಬಂದ ಹಾಗೆ ನಿಮ್ಮನ್ನು ನಿಂದಿಸಿಬಿಟ್ಟೆ. ತುಂಬಿದ ಕೊಡ ತುಳುಕುವುದಿಲ್ಲ ಎನ್ನುವಂತಹ ಮಾತು ಇವತ್ತು ನಿಮ್ಮನ್ನು ನೋಡಿ ನನಗೆ ಸ್ಪಷ್ಟವಾಗಿ ಅರ್ಥವಾಯಿತು. ನೀವೊಬ್ಬ ಸಂಗೀತ ಕೋವಿದರೆ ಹೌದು ಸ್ವಾಮಿ, ವಿಶಾಲ ಹೃದಯದವರಾದಂತಹ ನೀವು ನನ್ನ ತಪ್ಪನ್ನು ಮನ್ನಿಸಬೇಕು ಸ್ವಾಮಿ.
ಆಡಿ ಮಾಡುವನು ಆಡಿ ಮಾಡುವನಲ್ಲ, ವಚನವನಾಡಿ ಕೆಡುವವನಲ್ಲ. ಕಾರ್ಯವ ಮಾಡದುಳಿಯುವವನಲ್ಲ, ಕಾರ್ಯವ ಮಾಡದುಳಿಯುವವನಲ್ಲ, ಧರ್ಮದ ಸಜೆಯು ಬಾಳ್ಗೆ. ಕಾರ್ಯವ ಮಾಡದುಳಿಯುವವನಲ್ಲ, ಧರ್ಮದ ಸಜೆಯು ಬಾಳ್ಗೆ. ಆ
ರೂಢಿಯಲ್ಲಿ ಒಂದು ಮಾತು ಬರಲೇ ನೀನು ಆಡದೆ ಮಾಡುವ ರೂಢಿಯೊಳಗುತ್ತಮ.
ಏನು? ಹಾ ಹಾ ಹಾ
ನಾನು ಆಡುವುದೇ ಇಲ್ಲ, ಅದನ್ನು ಮಾಡಿಯೇ ತೋರುತ್ತೇನೆ. ನಾನು ನಡೆದು ಬಂದ ದಾರಿ ಹಾಗೆ ಸಂದರ್ಭದಲ್ಲಿ ಆಡುವ ಅನಿವಾರ್ಯತೆ ಒಂದು ಬಂತು ಅಂತ ಹೇಳಿದರೆ ಪ್ರಾಣ ಹೋಗುವ ಸ್ಥಿತಿಯೇ ಬಂದರೂ ಅರ್ಧಕ್ಕೆ ಕೈ ಬಿಡುವವನಲ್ಲ, ಅದನ್ನು ಮಾಡಿಯೇ ಮುಗಿಸುವವ.
ಹ್ಮ್ ಹ್ಮ್ ಹಾ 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 ಹಾ
ನೋಡು, ಕಹಿಯಾಗಿ ಮಾತಾಡದೆ ಒರಟಾಗಿ ನಡೆದುಕೊಂಡೆ ಎಂಬಲ್ಲಿಗೆ ನಾನು ನಿನ್ನ ಶತ್ರು ಅಂತ ತಿಳ್ಕೊಳ್ಬೇಡ, ಹಿತೈಷಿ ಅಂತ ಭಾವಿಸು.
ಏನು? ಹಾ ಹಾ ಇಲ್ಲ. ಹಾ
ಹಿತೈಷಿಗಳು ಯಾವತ್ತು ನಿಷ್ಠುರವಾಗಿ ಮಾತಾಡ್ತಾರೆ, ಶತ್ರುಗಳು ಯಾವತ್ತು ಹಿತವಾಗಿ ಮಾತಾಡ್ತಾರೆ.
ಹಾ ಹಾ
ನೀನು ನಡೆಸುತ್ತಿರುವಂತಹ ಸಂಗೀತ ಅಭ್ಯಾಸವನ್ನು ತಪ್ಪು.
ಹೌದು, ಗೊತ್ತಾಗ್ಲಿಲ್ಲ.
ಯಾಕೆ ಅಂತ ಗೊತ್ತಾಯ್ತಾ ನಿನಗೆ? ನಾವು ಮಾಡುವಂತಹ ಯಾವುದೇ ಕಾರ್ಯಗಳಿರಲಿ ಅದು ನಮಗೆ ದೇವರ ಆರಾಧನೆ ಎಂದು ಭಾವಿಸಿ ಮಾಡಬೇಕು, ಅದರಲ್ಲಿ ಅಪಚಾರ ಆಗಬಾರ್ದು.
ಹಾ ಹೌದು. ಹ್ಮ್
ನೀನು ಮಕ್ಕಳಿಗೆ ಪಾಠ ಹೇಳ್ಕೊಡ್ತಿದ್ದಲ್ವಾ?
ಹೌದು.
ತಪ್ಪಾಗಿ ಪಾಠ ಹೇಳ್ಕೊಡ್ಬೋದಾ?
ತಪ್ಪಾಯ್ತಾ?
ಆಯ್ತು.
ಎಲ್ಲಿ?
ನೀನು ಮೀಟುತ್ತಿರುವ ತಂಬೂರದ ಸಪ್ತ ಸ್ವರಗಳಲ್ಲಿ ಪಂಚಮದ ಸ್ವರ ಕೊಡುವ ಧ್ವನಿ ಶ್ರುತಿ ತಪ್ಪು.
ಹಾ ಹಾ ಹೌದಾ?
ಹೌದು, ಹೇಳೋಣ ಅಂತ ಬಂದೆ.
ಹಾ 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 ಹಾ
ಕೇಳುವ ತಾಳ್ಮೆ ನಿನಗಿರಲಿಲ್ಲ.
ಹೌದು.
ಆದ್ದರಿಂದ ಅದನ್ನೇ ಕಸ್ಕೊಂಡೆ.
ಹಾ
ಆ ಸುದ್ದಿಯನ್ನು ಸರಿ ಮಾಡಿ ಇಟ್ಟಿದ್ದೇನೆ, ಅದನ್ನು ತೆಗೆದುಕೊಂಡು ಹೋಗು.
ಹಾ ಹಾ
ನನಗೇನು ನಿನ್ನ ಮೇಲೆ ಕೋಪವಿಲ್ಲ, ದ್ವೇಷ ಇಲ್ಲ, ಸಂಗೀತದ ವಿರೋಧಿಯು ನಾನಲ್ಲವೇ ಅಲ್ಲ.
ಹಾ ಆದಿ ಏನು?
ನೋಡು, ಶ್ರುತಿ ತಪ್ಪಿದ ತಂಬೂರದಿಂದ ನೀನು ಶಿಷ್ಯವೃಂದಕ್ಕೆ ಗುರುವಾಗಿ,
ಹಾ ಹಾ
ಎಷ್ಟು ಶ್ರೇಷ್ಠ ಶಬ್ದ ಅಲ್ವೇನು?
ಹೌದು.
ಗುರು ಎಂಬ ಗುರುತರದ ಶಬ್ದವನ್ನು ಯಾವತ್ತೂ ಅಪಚಾರಕ್ಕೆ ಉಪಯೋಗಿಸಿಕೊಳ್ಳಕೂಡದು.
ಹಾ
ಶ್ರುತಿ ತಪ್ಪಿದ ತಂಬೂರದಿಂದ ಶಿಷ್ಯವೃಂದಕ್ಕೆ ಪಾಠ ಮಾಡ್ತೀಯ ಅಂತಾದ್ರೆ ಕಲಿಯುವ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ?
ಹಾ ಹಾ ಅದನ್ನ ತಪ್ಪು ಕಲಿತಾರೆ.
ತಪ್ಪಾಗಿ ಅಭ್ಯಾಸ ಮಾಡ್ತಾರೆ.
ಹೌದು.
ಆಗ ನೀನು ಶಾರದಾ ದೇವಿಗೆ ಅದು ಆಗಬಾರ್ದು ನಿನ್ನಿಂದ ಎನ್ನುವ ಕಾರಣಕ್ಕಾಗಿ ನಾನು ನಿನ್ನನ್ನು ಕರೆದೇ ವಿರೋಧಿಸಿದೆ.
ಅಪಚಾರ ಮಾಡಿದಾಗ ಹಾ ಹ್ಮ್
ನಾನೊಬ್ಬ ನಿನ್ನ ಹಿತೈಷಿ ಅಂತ ಭಾವಿಸಿದೆ.
ಆದಿ ಪಂಚಮಿ.
ಪಂಚ ಒಳ್ಳೆಯದು.
ಹ್ಮ್
ಶಾರದೆಯು ನಿನಗೊಲಿಯಲಿ, ಶಿಷ್ಯರು ನಿನ್ನ ನಿನ್ನಿಂದ ಕಲಿಯಲಿ, ನಿನ್ನ ನಾಲಿಗೆಯಲ್ಲಿ ಶಾರದಾ ದೇವಿಯ ನಲಿಯಲಿ, ಅದರಿಂದ ಸಂಗೀತವು ಪ್ರಪಂಚದಲ್ಲಿ ಬೆಳೆಯಲಿ.
ಹ್ಮ್ ಹಾ ಹಾ.
ಅದನ್ನು ಕಂಡಂಥ ಜನಸ್ತೋಮ ನಿನ್ನನ್ನು ಹರ್ಷೋದ್ಗಾರದಿಂದ ಹಾಡಿ ಕುಣಿದು ಹರಸಲಿ, ನಿನ್ನ ಕೀರ್ತಿ ಬೆಳೆಯಲಿ, ಉಳಿಯಲಿ. ಇದು ನನ್ನ ಹರಕೆ ಹಾರೈಕೆ. ಬರ್ತೇನೆ, ಆಯ್ತಾ?
ನಿನ್ನೊಳು ನಿನ್ನೊಳು ನಾನು, ನನ್ನೊಳು ನೀನು, ಪ್ರೇಮದಿ ಲಯ ಆಡುವಾಸು.